ವೆನ್ಲಾಕಿಗಂತೂ ತುಂಬ ಅಗತ್ಯ ಇರುವಂಥ ಕೆಲಸಗಳಿದೆ. ಅದು ಯಾಕಂದರೆ ಲೇಡಿ ಗೋಷನ್ ಫೆಸಿಲಿಟೀಸ್ ಹಂಗೆ ನೋಡೋಕೆ ಹೋದರೆ ಒಂದು ಉತ್ತಮ ಮಟ್ಟದಲ್ಲಿದೆ, ತುಂಬ ಚೆನ್ನಾಗಿ ನಿರ್ವಹಣೆ ಆಗ್ತಾಯಿದೆ ಲೇಡಿ ಗೋಷನ್ ಆಸ್ಪತ್ರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸೊ ಆ ಫೆಸಿಲಿಟೀಸ್ ಇಂಪ್ರೂವ್ ಮಾಡೋದಕ್ಕೆ ನಾವು ಖಂಡಿತ ಏನು ಅನುದಾನ ಇದೆ, ಅನುದಾನನ ನಮ್ಮ ಕಡೆಯಿಂದಲೂ ಕೂಡ ನಾನು ಕೊಡಿಸ್ಕೊಡ್ತೀನಿ. ಆಮೇಲೆ ನಾವು ಒಂದು ಡೇ ಕೇರ್ ಕೀಮೋಥೆರಪಿ ಸೆಂಟರನ್ನು ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಲಾಂಚ್ ಮಾಡ್ತಾಯಿದ್ವಿ. ಇಲ್ಲೂ ಕೂಡ ಒಂದು ಡೇ ಕೇರ್ ಕೀಮೋಥೆರಪಿ ಸೆಂಟರು Wenlock ಕೂಡ ಬರ್ತದೆ. ಸೊ ಇಲ್ಲಿ ಎಲ್ಲ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಕೀಮೋಥೆರಪಿಗೋಸ್ಕರನೇ ಅವರು ದೂರ ಇರುವಂಥ ಆಸ್ಪತ್ರೆಗಳು ಹೋಗಬೇಕಾಗ್ತದೆ. ಅದಕ್ಕೆ ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಬಂದು ಅವರು ಬೆಳಗ್ಗೆ ಬಂದು ಸಾಯಂಕಾಲ ರಾತ್ರಿವರೆಗೂ ಇದ್ದು ಆ ಕೀಮೋಥೆರಪಿ ತೊಗೊಂಡು ಹೋಗುವಂಥದ್ದಕ್ಕೆ ನಾವು ಫೆಸಿಲಿಟಿಯನ್ನು ಒಂದು ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸಲ್ಲಿ ಮಾಡ್ತಾಯಿದ್ದೀವಿ. ಆಮೇಲೆ ಇಲ್ಲಿ MRIದು CTದು ಏನೋ ಸ್ವಲ್ಪ ಬಂದವ್ರಿಗೆಲ್ಲ ಚಾರ್ಜ್ ಮಾಡ್ತಾಯಿದ್ದಾರೆ ಅಂತ ಒಂದು ಸುದ್ದಿ ಇದೆ. ಅದನ್ನು ನಾನು, ಯಾಕಂದರೆ ನಮ್ಮಲ್ಲಿ ಎಲ್ಲ ಉಚಿತವಾಗಿ ಕೊಡಬೇಕು, ಇಲ್ಲಿ ಯಾಕೆ ಆ ಥರ ಮಾಡ್ತಾಯಿದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಆದ್ದರಿಂದ ನಾನು ಅವ್ರಿಗೆ ನೋಡೋಕ್ಕೆ ಹೇಳಿದ್ದೀನಿ. ಬೇರೆ ಕಡೆ ಎಲ್ಲ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಎಲ್ಲ ನಾವು MRI ಕೊಟ್ಟಿದ್ದೀವಿ, ಅಲ್ಲೆಲ್ಲ ಸಂಪೂರ್ಣ ಫ್ರೀ. ಅದು ಎಲ್ಲ ನೆಲಸಮ ಮಾಡಿ ಆ ಕೆಲಸವನ್ನು ಶುರು ಮಾಡಿಸ್ತೀವಿ. ಸುಮಾರು
ಅದು 24 crore.
24 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ನಾವು ಮಾಡ್ತಾಯಿದ್ದೀವಿ.
IPH.
ಆಮೇಲೆ IPHL ಒಂದು ಲ್ಯಾಬನ್ನು ಕೂಡ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದರ ಕಾಮಗಾರಿ ಸದ್ಯದಲ್ಲೇ ಶುರು ಮಾಡಿಸ್ತೀವಿ. ನಿಮ್ಮ ಹೊಸ ಬ್ಲಾಕೆಲ್ಲ 3ನೇ ಫ್ಲೋರಲ್ಲ,
Second trauma centre virology lab ಪಕ್ಕದಲ್ಲಿ ಮೇಲ್ಗಡೆ
ಟ್ರಾಮಾ ಸೆಂಟ್ರಲ್ಲಿ ಆನ್ the top floor ಅದನ್ನು ಒಂದು IPHL ಅಂದರೆ ಒಂದು public health lab, integrated public health lab, ಎಲ್ಲ ಎಕ್ವಿಪ್ಮೆಂಟ್ ಎಲ್ಲ ಒಂದೇ ಕಡೆ ಇರೋ ಥರ ಮಾಡ್ತಾಯಿದ್ವಿ.
integrated public health laboratories.
ಸೊ ಅದು ಒಂದು ಬರ್ತದೆ. ಮತ್ತು ಅದ್ರ ಜೊತೆಯಲ್ಲಿ ಅನೇಕ ಆಸ್ಪತ್ರೆಗೆ ಅಗತ್ಯ ಇರುವಂಥ ಭಾಳಷ್ಟು ಕೆಲಸಗಳಿದೆ. OPD block ವಿಚಾರ ಇದೆ. OPD ಹೊಸ OPD block ಮಾಡೋದು ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ. ನಾನು ಅದೇ ಈಗ KMC ಅವ್ರ ಜೊತೆಯೂ ಕೂಡ ಅವರು ಬಂದಿದ್ದರು. ಸೊ KMCಯ ಮ್ಯಾನೇಜ್ಮೆಂಟ್ ಅವ್ರ ಜೊತೆ ಮಾತನಾಡಿ ಅವ್ರ ಕಡೆಯಿಂದ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನೋಡ್ತೀವಿ. ಯಾಕಂದರೆ ಅದರ ಬಗ್ಗೆ ಒಂದು ತೀರ್ಮಾನ ಆಗಬೇಕು. ಹೊಸ OPD block ನಿರ್ಮಾಣ ಮಾಡುವಂಥದ್ದು ಖಂಡಿತ ಅಗತ್ಯತೆ ಇದೆ. As per the agreement 2017 agreement ಪ್ರಕಾರ ಅವ್ರು ಮಾಡಬೇಕಾಗಿರುವಂಥದ್ದು. ಸೊ ಅದನ್ನು ನಾನು ಅವ್ರ ಜೊತೆ ವೈಎಸ್ ಬಂದಿದ್ದರು. ಬಟ್ ಅಫ್ಕೋರ್ಸ್ ಅದು ಅವ್ರ ಹಂತದಲ್ಲಿ ತೀರ್ಮಾನ ಆಗಲ್ಲ. ನಾನು ಇಮಿಡಿಯೇಟ್ಲಿ ಅದರ ಬಗ್ಗೆ KMC ಜೊತೆ ಮಾತಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ಅದ್ರ ಜೊತೆಯಲ್ಲಿ ಇನ್ನೂ ಬೇರೆ ಬೇರೆ ಅವ್ರದ್ದು ಡೆವಲಪ್ಮೆಂಟು ಸಾಕಷ್ಟು ಕೆಲಸಗಳಿದೆ ವೆನ್ಲಾಕಲ್ಲಿ. ಅವರ ಮಾರ್ಚರಿ ಕಟ್ಟಡ ಒಂದು ಆಗಬೇಕಾಗಿದೆ. ಆಮೇಲೆ ಇನ್ನೊಂದು ಬಿಲ್ಡಿಂಗ್ ಹೇಳಿದ್ರಲ್ಲ, ನಮ್ಮ nursing college building, nursing college paramedical college building ಆಗಬೇಕಾಗಿದೆ.
Nursing paramedical college.
ಆಮೇಲೆ ಪೋಸ್ಟ್ ಮಾರ್ಟಮ್ ಕೊಠಡಿ ನಿರ್ಮಾಣ ಆಗಬೇಕಾಗಿದೆ. ಅಡುಗೆ ಕೋಣೆಯನ್ನು ನಿರ್ಮಾಣ ಮಾಡಬೇಕಾಗಿದೆ ಹೊಸದಾಗಿ, ಎಲ್ಲ ಹಳೇದಾಗಿದೆ. ಒಂದು ಬ್ರಿಡ್ಜು, ಆ ಎರಡು ಇದನ್ನು ಕನೆಕ್ಟ್ ಮಾಡುವಂಥದ್ದು ಬಿಲ್ಡಿಂಗಿಗೆ ಬ್ರಿಡ್ಜನ್ನು, ಏರ್ ಬ್ರಿಡ್ಜನ್ನು ಮಾಡೋದಕ್ಕೆ ಕೇಳಿದ್ದಾರೆ. ಸೊ ಒಟ್ಟಾರೆ ಸುಮಾರು ಈ ಬೇಸಿಕ್ ವರ್ಕ್ಸ್ಗೆ ಒಂದು ನನ್ನ ನೋಡಿದಾಗ ಒಂದು 6ರಿಂದ 10 ಕೋಟಿ ರೂಪಾಯಿ ಅಷ್ಟು ಇದಕ್ಕೆಲ್ಲ ಬೇಕಾಗ್ತದೆ. ಅದು ಖಂಡಿತವಾಗಿಯೂ ನಾನು ಹೇಳಿದ್ದೀನಿ, ನೀವು ಕೂಡ ಎಲ್ಲೆಲ್ಲ ಮಾಡೋಕ್ಕಾಗುತ್ತೆ ನೋಡಿ. ನಾನು ಡಿಪಾರ್ಟ್ಮೆಂಟಿಂದನೂ ಈ ಅಡಿಷನಲ್ ವರ್ಕಿಗೆ ಸ್ವಲ್ಪ ಅನುದಾನ ನಾನು ಕೊಡಿಸ್ಕೊಡ್ತೀನಿ ಅಂತಲೂ ಹೇಳಿದ್ದೀನಿ. ಸೊ ಬರುವ ವಾರ ಅಥವಾ ಅದರ ಮುಂದಿನ ವಾರದಲ್ಲಿ ಬೆಂಗಳೂರಿಗೆಲ್ಲ ಬನ್ನಿ ಅಂತ ಹೇಳಿದ್ದೀನಿ. ಬೋತ್ ಲೇಡಿ ಗೋಷನ್ ಆ್ಯಂಡ್ ನಮ್ಮ ಸೂಪರಿಂಟೆಂಡೆಂಟ್ಗೆ ವೆನ್ಲಾಕ್ದು ಇಬ್ರಿಗೂ ಬೆಂಗಳೂರು ಬಂದು ಎಲ್ಲ ಮಾಹಿತಿ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಅಲ್ಲೇ ಕೂತ್ಕೊಂಡು ಯಾವ ಹಂತದಲ್ಲಿ ಯಾವ್ಯಾವ ತೊಗೊಳ್ಬೇಕು ಆದ್ಯತೆ ಮೇಲೆ ತೊಗೊಂಡು ಅಟ್ಲೀಸ್ಟು ವೆನ್ಲಾಕಿಗಂತೂ ತುಂಬ ಅಗತ್ಯ ಇರುವಂಥ ಕೆಲಸಗಳಿದೆ. ಅದು ಯಾಕಂದರೆ ಲೇಡಿ ಗೋಷನ್ ಫೆಸಿಲಿಟೀಸ್ ಹಂಗೆ ನೋಡೋಕೆ ಹೋದರೆ ಒಂದು ಉತ್ತಮ ಮಟ್ಟದಲ್ಲಿದೆ, ತುಂಬ ಚೆನ್ನಾಗಿ ನಿರ್ವಹಣೆ ಆಗ್ತಾಯಿದೆ ಲೇಡಿ ಗೋಷನ್ ಆಸ್ಪತ್ರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸೊ ಆ ಫೆಸಿಲಿಟೀಸ್ ಇಂಪ್ರೂವ್ ಮಾಡೋದಕ್ಕೆ ನಾವು ಖಂಡಿತ ಏನು ಅನುದಾನ ಇದೆ, ಅನುದಾನನ ನಮ್ಮ ಕಡೆಯಿಂದಲೂ ಕೂಡ ನಾನು ಕೊಡಿಸ್ಕೊಡ್ತೀನಿ. CSR ಕೂಡ ಎಷ್ಟು ಸಾಧ್ಯ ಆಗುತ್ತೆ ನೋಡಿ, ಅದರಿಂದ ಎಲ್ಲೆಲ್ಲಿಂದ ಬರೋಕ್ಕಾಗ ಅದನ್ನು ನೀವು ಚೆಕಪ್ ಮಾಡಿ ಅಟ್ಲೀಸ್ಟ್ ಇನ್ನೊಂದು ಬೈ ಡಿಸೆಂಬರ್ ಜನ್ವರಿ ನಾವು ಫೈನಲೈಸ್ ಮಾಡೋಣ. ಈ ಏನು ಕಾಮಗಾರಿಗಳಿದೆ, ಒಂದು ಆಸ್ಪತ್ರೆಗೆ ಫೇಸ್ ಲಿಫ್ಟು ಆಗಬೇಕು, ಅದೆಲ್ಲ ಹಳೆಯದು ಆಸ್ಪತ್ರೆ ಥರ ಕಾಣ್ತಾ ಇದೆ, ಫೇಸ್ ಲಿಫ್ಟು ಆಗಬೇಕು, ಹೊಸ ಕಟ್ಟಡಗಳಾಗಬೇಕು, ಅದೆಲ್ಲವನ್ನು ಕೂಡ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿ ನಾವು ಹೇಳಿದ್ದೀವಿ. ಸೊ ಇನ್ನು ಉಳಿದಿರುವಂಥದ್ದು ಬೇರೆ ಅಡ್ಮಿನಿಸ್ಟ್ರೇಟಿವ್ ಇಶ್ಯೂಸ್ ಎಲ್ಲ ಸ್ವಲ್ಪ ಇತ್ತು, ಅದರದ್ದೆಲ್ಲ ಸ್ವಲ್ಪ ನಾವು ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ಅಷ್ಟು ಚರ್ಚೆ ನಾವು ಮಾಡಿದ್ವು ಇವತ್ತು. ಆಮೇಲೆ ನಾವು ಒಂದು ಡೇ ಕೇರ್ ಕೀಮೋಥೆರಪಿ ಸೆಂಟರನ್ನು ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಲಾಂಚ್ ಮಾಡ್ತಾಯಿದ್ವಿ. ಇಲ್ಲೂ ಕೂಡ ಒಂದು ಡೇ ಕೇರ್ ಕೀಮೋಥೆರಪಿ ಸೆಂಟರು ವೆನ್ಲಾಕ್ ಕೂಡ ಬರ್ತದೆ. ಸೊ ಇಲ್ಲಿ ಎಲ್ಲ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಕೀಮೋಥೆರಪಿಗೋಸ್ಕರನೇ ಅವರು ದೂರ ಇರುವಂಥ ಆಸ್ಪತ್ರೆಗಳು ಹೋಗಬೇಕಾಗ್ತದೆ. ಅದಕ್ಕೆ ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಬಂದು ಅವರು ಬೆಳಗ್ಗೆ ಬಂದು ಸಾಯಂಕಾಲ ರಾತ್ರಿವರೆಗೂ ಇದ್ದು ಆ ಕೀಮೋಥೆರಪಿ ತೊಗೊಂಡು ಹೋಗುವಂಥದ್ದಕ್ಕೆ ನಾವು ಫೆಸಿಲಿಟಿಯನ್ನು ಒಂದು ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸಲ್ಲಿ ಮಾಡ್ತಾಯಿದ್ದೀವಿ. ಇಲ್ಲಿಗೂ ಕೂಡ 10 ಬೆಡ್ ಫೆಸಿಲಿಟಿ ಕೊಟ್ಟಿದ್ದೀವಿ. ಆ ಒಂದು ಇಲ್ಲಿ ಇರುವಂಥ ಆಸ್ಪತ್ರೆಗೆ NFOI ಜೊತೆ ಟೈಅಪ್ ಮಾಡಿದ್ದೀವಿ. ಎಲ್ಲ ಆಸ್ಪತ್ರೆಗೂ ಒಂದು ಹಬ್ ಆ್ಯಂಡ್ ಸ್ಪೋಕ್ ಮಾಡಿದ್ದೀವಿ. ಯಾಕಂದರೆ ನಮ್ಮಲ್ಲಿ ಆನ್ಕಾಲಜಿಸ್ಟ್ಗಳು ಇರೋದಿಲ್ಲ, ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಆನ್ಕಾಲಜಿಸ್ಟ್ ಇರೋದಿಲ್ಲ. ಸೊ ಅದಕ್ಕೆ ಇಂಥ ಒಂದು ಮೆಡಿಕಲ್ ಕಾಲೇಜು ಅಥವಾ ನಮ್ಮ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಸ್ಸು ಅವ್ರ ಜೊತೆ ಟೈಅಪ್ ಮಾಡಿದ್ದೀವಿ. ಸೊ ಮುಂದಿನ ತಿಂಗಳು CM ಅವರೇ ಈ ಒಂದು ಪ್ರೋಗ್ರಾಮನ್ನು ಲಾಂಚ್ ಮಾಡ್ತಾರೆ. ಸೊ ಅದು ಇಲ್ಲಿಗೂ ಕೂಡ ಒಂದು ಬರ್ತಾ ಇದೆ, ಅದರ ಬಗ್ಗೆಯೂ ಕೂಡ ಅವರು ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ MRIದು CTದು ಏನೋ ಸ್ವಲ್ಪ ಬಂದವ್ರಿಗೆಲ್ಲ ಚಾರ್ಜ್ ಮಾಡ್ತಾ ಇದ್ದಾರೆ ಅಂತ ಒಂದು ಸುದ್ದಿ ಇದೆ. ಅದನ್ನು ನಾನು, ಯಾಕಂದರೆ ನಮ್ಮಲ್ಲಿ ಎಲ್ಲ ಉಚಿತವಾಗಿ ಕೊಡಬೇಕು, ಇಲ್ಲಿ ಯಾಕೆ ಆ ಥರ ಮಾಡ್ತಾಯಿದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ. ಆದ್ದರಿಂದ ನಾನು ಅವ್ರಿಗೆ ನೋಡೋಕ್ಕೆ ಹೇಳಿದ್ದೀನಿ. ಬೇರೆ ಕಡೆ ಎಲ್ಲ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಎಲ್ಲ ನಾವು MRI ಕೊಟ್ಟಿದ್ದೀವಿ, ಅಲ್ಲೆಲ್ಲ ಸಂಪೂರ್ಣ ಫ್ರೀ. ಸೊ ಇಲ್ಲಿ HLL ನಡೆಸ್ತಾ ಇರೋದ್ರಿಂದ ಸ್ವಲ್ಪ ವೇರಿಯೇಷನ್ ಇದ್ದಂಗೆ ಕಾಣ್ತಾ ಇದೆ. ಸೊ ಅದನ್ನು ಸರಿಪಡಿಸ್ಕೋಬೇಕು ಅಂತ ಹೇಳಿದ್ದೀನಿ. ಇಲ್ಲದೆ ಹೋದರೆ ಅದನ್ನು ಬೇಕಾದ್ರೆ ಟರ್ಮಿನೇಟೇ ಮಾಡಿ ನಾವೇ MRI ಇನ್ನೊಂದು ಹೊಸ ಒಂದು ಕಾಂಟ್ರಾಕ್ಟ್ ಮುಖಾಂತರ ನಾವೇ ನಡೆಸೋಕ್ಕೂ ಕೂಡ ರೆಡಿ ಇದ್ದೀವಿ. ಸೊ ಅದನ್ನು ಕೂಡ ಸರಿಪಡ್ಸೋಕ್ಕೆ ಹೇಳಿದ್ದೀನಿ. ಅದರಲ್ಲಿ ಏನಾದರೂ ಸರಿಪಡ್ಸೋಕ್ಕೆ ಆಗದೆ ಹೋದರೆ then we'll have to take some alternate decision. ಯಾಕಂದರೆ ನಮ್ಮ ಯಾರು ನಮ್ಮ ಆಸ್ಪತ್ರೆಗಳಲ್ಲಿ BPL card holders ಮತ್ತು ನಮ್ಮ ABRK ಅಡಿಯಲ್ಲಿ ಯಾರು ಬರ್ತಾರೆ ಅವ್ರಿಗೆಲ್ರಿಗೂ ನಾವು free CT and free MRI ಮಾಡಿದ್ದೀವಿ. ಆ್ಯಂಡ್ ಉಳಿದಿರುವಂಥ 14 ಜಿಲ್ಲೆ ಏನು ಬಾಕಿ ಇತ್ತು ಅದನ್ನು ಕೂಡ ನಾನು ಈ ಡಿಸೆಂಬರಲ್ಲಿ ಆ ಜಿಲ್ಲೆಗಳು ಕೂಡ ತೊಗೊಂಬರ್ತಾ ಇದ್ದೀನಿ. ಸೊ ಮಂಗಳೂರಿನಲ್ಲಿ ಅದೇ ಥರ ಇಲ್ಲೂ ನಡೀಬೇಕು ಅಂತ ನಾವು ಅವ್ರಿಗೆ ಹೇಳಿದ್ದೀವಿ. ಪೊಳೊಳೆ ಸೇತುವೆದು ಕೂಡ ನಾವು ಬೆಳಗ್ಗೆ ಎಲ್ಲ ಅಡೂರು ಪೊಳೊಳೆ ಸೇತುವೆದು ಅದೇನಿತ್ತು ಅದರದ್ದು ಕೂಡ ಡಿಸ್ಕಷನ್ ಮಾಡಿದ್ದೀವಿ. ಅದಕ್ಕೆ ಏನು ಸುಮಾರು 6 ಕೋಟಿ 10 ಲಕ್ಷ ವೆಚ್ಚದಲ್ಲಿ ಅಂದಾಜು ಪಟ್ಟಿ ತಯಾರು ಮಾಡಿದ್ದಾರೆ. ಅದನ್ನು ನಾವು ಅವರು ಇದನ್ನು ಬೆಂಗಳೂರು ತೊಗೊಂಬರೋಕ್ಕೆ ಹೇಳಿದ್ದೀನಿ. ನಾನು ಮಿನಿಸ್ಟರ್ ಹತ್ರ ಈಗಾಗಲೇ ಮಾತಾಡಿದ್ದೆ, ಸತೀಶ್ ಜಾರಕಿಹೊಳಿ ಅವ್ರ ಹತ್ರ. ಅವರು ಅದನ್ನು ತುರ್ತಾಗಿ ತೊಗೊಳ್ಳೋಣ ಅಂತ ಹೇಳಿದ್ದಾರೆ. ಸೊ ಈಗ ಎಸ್ಟಿಮೇಟ್ ರೆಡಿ ಆಗಿದೆ. ಸೊ ಶಾರ್ಟ್ ಟರ್ಮ್ ಟೆಂಡರ್ ಕರೆಸಿದ್ದಕ್ಕೆ ಬರುವ ವಾರದಲ್ಲಿ ನಾನು PWD ಹತ್ರ ಮಾತಾಡಿಸಿ ಅವ್ರಿಗೆ ಪರ್ಮಿಷನ್ ಕೊಡಿಸ್ತೀವಿ. ಸೊ ರಿಪೇರ್ ಸದ್ಯಕ್ಕೆ ಏನಂತ ಹೇಳಿದ್ರೆ ವೆಹಿಕಲ್ ಮೂವ್ಮೆಂಟ್ಗೆ ಏನು ಬೇಕಾಗಿರುವಂಥದ್ದನ್ನು ಮಾಡಿ, ಅದು ಸ್ಟ್ರೆಂಥನಿಂಗ್ ಮಾಡುವಂಥದ್ದು, ರಿಪೇರ್ ಮಾಡುವಂಥದ್ದು ಎರಡು ಇರ್ತದೆ.
ಅದು ರಿಪೇರ್ ಆರ್.
ಅದನ್ನು ಮಾಡಿಸಿ ಆಮೇಲೆ ಪರ್ಮನೆಂಟಾಗಿ ಅದಕ್ಕೆ ಸುಮಾರು ಒಂದು ಬ್ರಿಡ್ಜ್ಗೆ 50 ಕೋಟಿ ರೂಪಾಯಿ ಅಂತ ಇದೆ, 50ರಿಂದ 60 ಕೋಟಿ ರೂಪಾಯಿ ಅಂತ ಇದೆ ಒಂದು ಬ್ರಿಡ್ಜ್ಗೆ ಅವರು ಎಸ್ಟಿಮೇಟ್ ಮಾಡಿದ್ದಾರೆ. ಅದನ್ನು ನಾನು ಇದನ್ನು ಫಸ್ಟ್ ಮುಗಿಸ್ಕೊಂಬಿಡೋಣ ಅಂತ ಈ ಬೇಸಿಕ್ ಈಗ ಇಮಿಡಿಯೇಟಾಗಿ ತೊಗೊಳ್ಳೋದಕ್ಕೆ ಮಾಡಿಕೊಂಡು ಆಮೇಲೆ ಅದ್ರ ಜೊತೆ ಇನ್ನೊಂದು ಬ್ರಿಡ್ಜನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಖಂಡಿತ ಅದು ಮಾಡಲೇಬೇಕಾಗ್ತದೆ, ಅನಿವಾರ್ಯ. ಅದನ್ನು ನಾನು ಮತ್ತೆ ಮಿನಿಸ್ಟರ್ ಹತ್ರ ಮಾತಾಡಿ ಅದಕ್ಕೂ ಕೂಡ ಅಪ್ರೂವಲ್ ತೊಗೊಳ್ಳೋದಕ್ಕೆ ನಾನು ಮೂವ್ ಮಾಡೋಕ್ಕೆ ಹೇಳಿದ್ದೀನಿ. ಆದರೆ ಫಸ್ಟ್ ಇದನ್ನು ನಾವು ರೆಡಿ ಮಾಡ್ಕೊಂಬಿಡೋಣ. ಒಂದು ಅಡೂರು ಪುಳೋಳಿ, ಇನ್ನೊಂದು ಉಳಾಬೆಟ್ಟೆ ಅಲ್ಲ, ಉಳಾಬೆಟ್ಟೆ.
ಉಲಾಯ್ಬೆಟ್ಟು.